ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರೋದು ಸುಮಾರು ಮೂರು ರಾಜ್ಯಗಳಲ್ಲಿ, ಹಿಮಾಚಲ ಪ್ರದೇಶ, ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ. ಬಣಜಗಳ ಒಳ ಕಿತ್ತಾಟಗಳಿಂದಾಗಿ ಕರ್ನಾಟಕನು ಕಳೆದುಕೊಳ್ಳೋ ಎಲ್ಲ ಚಾನ್ಸಸ್ ಇದೆ. ಕಾಂಗ್ರೆಸ್ನವರು ಮಾಡಿಕೊಳ್ತಾ ಇರೋ ಸ್ವಯಂಕೃತ ಅಪರಾಧಗಳು ಒಂದ ಎರಡ? ಯಾವಾಗ್ಲೂ ಬಣ ಬಡಿದಾಟ, ಅಧಿಕಾರದ ಹಣೆ ತುಂಬಿರುತ್ತೆ. ನೀವೇ ನೋಡಿ, ಔತಣಕೂಟ ನಡೆಸೋದಿಕ್ಕೆ ಸಿದ್ದರಾಮಯ್ಯನವರ ಬಣದವರಿಗೆ ಬೇರೆ ಯಾವ ಟೈಮು ಸಿಗ್ಲಿಲ್ಲ. ಅದು ಡಿ ಕೆ she ದೇಶದಲ್ಲೇ ಇಲ್ಲದೆ ಇರುವ ಸಮಯ ನೋಡಿ ಬಲ ಪ್ರದರ್ಶನ ಮಾಡುವ ಮೂಲಕ ಹೈಕಮಾಂಡ್ಗೂ ಎಚ್ಚರಿಕೆ ಕೊಟ್ಟೇ ಬಿಡ್ತು ಸಿದ್ದರಾಮಯ್ಯ ಬಣ. ಅಂದ್ರೆ ಸ್ಪಷ್ಟ, ಡಿ ಕೆ ಶಿವಕುಮಾರ್ ಅವರನ್ನ ಬೇಕಂತಲೇ ಹೊರಗಿಟ್ಟು ತಮ್ಮ ಬಣದ ಜೊತೆಗೆ ಉಭಯ ಕುಶಲೋಪರಿ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹೊಸ ವರ್ಷದ ಊಟದ ಹೆಸರಿನಲ್ಲಿ ರಾಜಕೀಯ ಬಹಳ ಜೋರಾಗಿ ನಡೀತಾ ಇದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಬಣದವರೇನು ಹಿಂದೆ ಬಿದ್ದಿಲ್ಲ. ಸಿದ್ದರಾಮಯ್ಯನವರೇ, ನೀವು ಊಟದ ಪಾರ್ಟಿ ಮಾಡಿದ್ರೆ ನಾವು ಟೀ ಪಾರ್ಟಿ ಮಾಡ್ತೀವಿ ಅಂತೇಳಿ ಚಲುವರಾಯಸ್ವಾಮಿ ಅವರ ಮನೆಯಲ್ಲಿ ಚಾ ಪಾರ್ಟಿ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಮೇ ತಿಂಗಳು ಬಂದ್ರೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಬರೀ ಬಣ ಬಡಿದಾಟ, ಒಳಜಗಳ, ಕಿತ್ತಾಟ, ಇದನ್ನ ಬಿಟ್ಟು ಅಭಿವೃದ್ಧಿ ಕಾರ್ಯ ಯಾವ್ದಾದ್ರು ಮಾಡಿದಾರಾ? ದುರ್ಬೀನ್ ಹಾಕಿ ಹುಡುಕಿದ್ರು ಸಿಗೋದಿಲ್ಲ. ನೂರ ಮೂವತ್ತಾರು ಪ್ಲಸ್ ಸೀಟ್ಗಳನ್ನು ಕೊಟ್ಟಂತ ಕರ್ನಾಟಕದ ಜನ ಎಂತ ಸರ್ಕಾರನ ಅಧಿಕಾರಕ್ಕೆ ತಂದ್ಬಿಟ್ವಿ ಅಂತೇಳಿ ಕೈ ಕೈ ಇಸುಕಿಕೊಳ್ಳುವ ಪರಿಸ್ಥಿತಿ ಇದೆ. ಆ ಕಡೆ ಸಿದ್ದರಾಮಯ್ಯನವರ ಬಣ ಕೆಪಿಸಿಸಿ ಅಧ್ಯಕ್ಷರ ಕುರ್ಚಿಯ ಕಾಲು ಮುರಿಯೋದ್ರಲ್ಲಿ ಬ್ಯುಸಿಯಾಗಿದ್ರೆ, ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಬಣ ಮುಖ್ಯಮಂತ್ರಿ ಕುರ್ಚಿಯ ಕಾಲು ಮುರಿಯೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನ ರಾಜ್ಯದ ಜನರ ಬಗ್ಗೆ ಯೋಚನೆ ಮಾಡೋದಕ್ಕೆ ಟೈಮ್ ಎಲ್ಲಿಂದ ಸಿಗಬೇಕು? ಕಾಂಗ್ರೆಸ್ನಲ್ಲಿ ಯಾವುದೇ ಬಣ ಬಡಿದಾಟ ಇಲ್ಲ ಅನ್ನೋದಾದ್ರೆ ಎಲ್ಲ ಒಕ್ಕಲಿಗ ಸಚಿವರುಗಳು, ಶಾಸಕರುಗಳು, ಮಾಜಿ ಶಾಸಕರುಗಳು ಸೇರಿ ಒಂದು ಕಡೆ ಮೀಟಿಂಗ್ ಮಾಡ್ತಾ ಇರೋದು ಯಾಕೆ? ಆ ಕಡೆ ಅಹಿಂದ ಹೆಸರಿನಲ್ಲಿ ಬೆಳಗಾವಿನಲ್ಲಿ ಸಿದ್ದರಾಮಯ್ಯನವರು ಮೀಟಿಂಗ್ ಮಾಡಿದ್ಯಾಕೆ? ಪಿತೂರಿ ನಡೀತಾ ಇದ್ರೆ ಯಾರ ವಿರುದ್ಧ ಆಗ್ತಾ ಇದೆ? ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ನವರಿಗೆ ರಾಜ್ಯದ ಯೋಗಕ್ಷೇಮಕ್ಕಿಂತ ತಮ್ಮ ಕುರ್ಚಿ ಭದ್ರಪಡಿಸಿಕೊಳ್ಳೋದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್. ಬೆಲೆ ಏರಿಕೆಗಳ ಮಧ್ಯೆ ಬರೆ ಎನ್ನುವಂತೆ ಸರ್ಕಾರಿ ಬಸ್ಗಳ ದರವನ್ನು ಸಹ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಜನ ವಿರೋಧಿ ನೀತಿ ಅನುಸರಿಸ್ತಾ ಇದೆ ಕಾಂಗ್ರೆಸ್ ಪಕ್ಷ. ಜನ ಇವರನ್ನ ಆರ್ಸಿರೋದು ಬೆಳಗಾವಿನಲ್ಲೊಬ್ರು ಸಮಾವೇಶ ಮಾಡ್ಲಿ, ಮಂಡ್ಯದಲ್ಲೊಬ್ರು ಸಮಾವೇಶ ಮಾಡ್ಲಿ ಅಂತಲ್ಲ, ಜನರ ಸಮಸ್ಯೆಗಳನ್ನ ಬಗೆಹರಿಸ್ಲಿ, ರಸ್ತೆ ಮಾಡ್ಲಿ, ಕುಡಿಯುವ ನೀರಿನ ಸೌಕರ್ಯ ಒದಗಿಸ್ಲಿ, ಆಸ್ಪತ್ರೆ ಕಟ್ಲಿ, ಜನಾಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿ ಅಂತ. ಆದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಅದಕ್ಕೆ ಉಲ್ಟಾ. ಈ ಕಡೆಯಿಂದ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ಟಿದ್ರೆ, ಆ ಕಡೆ ಆ ಕಡೆಯಿಂದ ಟಗರು ನಾನೇನೂ ಕಡಿಮೆ ಇಲ್ಲ ಅಂತ ಗುಟುರು ಆಗ್ತಾ ಇದೆ. ಪ್ರಾರಂಭದಲ್ಲಿ ಬೆಳಗಾವಿನಲ್ಲಿ ಸಭೆ ಆದಾಗ ಅಲ್ಲಿ ಜಾರಕಿಹೊಳಿ ಅವರು, ಮಹದೇವಪ್ಪ ಅವರು ಉಪಸ್ಥಿತರಿದ್ರು. ಇದ್ದಕ್ಕಿದ್ದಂಗೆ ಸಿಎಂ ಸಿದ್ದರಾಮಯ್ಯನವರು ಬಂದಿದ್ದು ನೋಡಿ ಶಾಕ್ ಆಗೋಯ್ತು ಎಲ್ರಿಗೂ. ಆಗ ಪಕ್ಕಾ ಆಯ್ತು, ಇದು ಡಿ ಕೆ ಶಿವಕುಮಾರ್ ಅವರು ಇಲ್ಲದೆ ಇರೋ ಸಮಯದಲ್ಲಿ ಪಕ್ಕಾ ಪ್ಲಾನ್ ಮಾಡಿ ಹೈಕಮಾಂಡ್ಗೆ ಟಾಂಗ್ ಕೊಡುವ, ಎಚ್ಚರಿಕೆ ಕೊಡುವ ನಿಟ್ಟಿನಲ್ಲಿ ಸೇರಿರ್ತಕ್ಕಂಥ ಸಭೆ ಅಂತ.
ಬಹಳ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಯಾರ ಬಣದೊಂದಿಗೂ ಗುರುತಿಸಿಕೊಳ್ಳದೆ ನ್ಯೂಟ್ರಲ್ ಆಗಿದ್ದು ಸಿಎಂ ಅಭ್ಯರ್ಥಿ ಆಕಾಂಕ್ಷಿ ಅಂತ ಹೇಳಿಕೊಳ್ತಾ ಇದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿದ್ದರಾಮಯ್ಯನವರ ಬೆಳಗಾವಿ ಸಭೆಯಲ್ಲಿ ಭಾಗವಹಿಸಿದ್ದು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಂಕಷ್ಟ ಜಾಸ್ತಿ ಆಗ್ತಿರೋದಂತೂ ಸ್ಪಷ್ಟ. ಸತೀಶ್ ಜಾರಕಿಹೊಳಿ ಅವರಿಗೆ ಸಭೆ ಯಾಕಾಯ್ತು ಅಂತ ಪ್ರಶ್ನೆ ಕೇಳಿದ್ರೆ ತಿಪ್ಪೆ ಸಾರಿಸೋ ಪ್ರಯತ್ನ ಮಾಡ್ತಾರೆ. ಹಾಗೇನಿಲ್ಲ, ಸಿದ್ದರಾಮಯ್ಯನವರು ನಮ್ಮ ಮನೆಗೆ ಊಟಕ್ಕೆ ಬಂದಿದ್ರು, ಆಗಾಗ ಬರ್ತಾ ಇರ್ತಾರೆ ಅಂತ. ಇದ್ರಲ್ಲಿ ಏನು ವಿಶೇಷನೇ ಇಲ್ವಂತೆ ನೋಡಿ, ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು ಡಿ ಕೆ ಶಿವಕುಮಾರ್ ಅವರ ವಿರುದ್ಧದ ಸಭೆ ಅಂತ. ಇದೇ ವರ್ಷ ನವೆಂಬರ್ ಬಂದ್ರೆ ಎರಡೂವರೆ ವರ್ಷ ಆಗುತ್ತೆ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿ. ಒಪ್ಪಂದದ ಪ್ರಕಾರ ಕುರ್ಚಿ ಬಿಟ್ಟು ನವೆಂಬರ್ಗೆ ಇಳಿಲೇಬೇಕು. ಆದ್ರೆ ಈ ಕಡೆ ಸಿದ್ದು ಬಣ ಸಭೆ ಮಾಡೋ ಮೂಲಕ ಟಾಂಗ್ ಕೊಡ್ತಾ ಇದ್ದಾರೆ. ಅವರೆಷ್ಟೇ ಸಮಜಾಯಿಷಿ ಕೊಡ್ಬೋದು, ತಿಪ್ಪೆ ಸಾರಿಸುವ ಪ್ರಯತ್ನ ಮಾಡ್ಬೋದು, ನಾವು ಸೇರಿದ್ದು ಕೇವಲ ಊಟಕ್ಕಾಗಿ ಅಂತ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಈ ಜಂಗಿ ಕುಸ್ತಿ ಇಂದು ನಿನ್ನೆಯದಲ್ಲ. ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ ನಲ್ಲಿ ನೂರ ಮೂವತ್ತಾರಕ್ಕೂ ಹೆಚ್ಚು ಸೀಟ್ಗಳು ಕಾಂಗ್ರೆಸ್ಗೆ ಬಂತು, ಆಗ ಸರ್ಕಾರ ರಚನೆ ಆಗೋದಕ್ಕೆ ವಾರಗಟ್ಲೆ ಟೈಮ್ ಹಿಡಿತು. ಇದಕ್ಕೆ ಕಾರಣ ಸಿದ್ದು ಮತ್ತು ಡಿ ಕೆ ಅವರ ನಡುವೆ ಸಿಎಂ ಗಾದಿಗಾಗಿ ಕಿತ್ತಾಟ ಆಗಿದ್ದು. ಆಗಿನಿಂದಲೇ ನಡೆದುಕೊಂಡು ಬರ್ತಾ ಇದೆ ಈ ಅಧಿಕಾರದ ಯುದ್ಧ ಸಿದ್ದು ಮತ್ತು ಡಿ ಕೆ ಬಣದ ನಡುವೆ. ಈಗ ಬಂದಿದೆ ಅಧಿಕಾರದ ಹಸ್ತಾಂತರದ ಸಮಯ, ಅದು ಮತ್ತಷ್ಟು ತಾರಕಕ್ಕೇರ್ತಾ ಇದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ಕೈಗೆ ಕೊಡ್ಲಿಲ್ಲ ಅಂದ್ರೆ ಒದ್ದು ಕಸ್ಕೋಬೇಕು ಅನ್ನುವ ರೀತಿಯ ಮಾತುಗಳನ್ನಾಡಿದ್ರೆ, ಈ ಕಡೆ ಸಿದ್ದರಾಮಯ್ಯನವರು ಸಹ ಇನ್ನು ಮುಂದಿನ ನಾಲ್ಕು ಬಜೆಟ್ಗಳನ್ನು ನಾನೇ ಮಂಡನೆ ಮಾಡ್ತೀನಿ ಅನ್ನೋ ಮೂಲಕ ಐದು ವರ್ಷ ನಾನೇ ಸಿಎಂ ಅಂತ ಮೊಳೆ ಒಡೆದು ಕೂತಿದ್ದಾರೆ ಸಿಎಂ ಕುರ್ಚಿಗೆ. ಡಿ ಕೆ ಶಿವಕುಮಾರ್ ಅವರಂತೂ ಪದೇ ಪದೇ ನೆನಪು ಮಾಡ್ತಾರೆ, ನನ್ನ ಮತ್ತು ಹೈಕಮಾಂಡ್ ನಡುವೆ ಒಪ್ಪಂದ ಆಗಿದೆ, ಎರಡೂವರೆ ವರ್ಷ ಆದ ನಂತರ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ. ಆದ್ರೆ ಈ ಕಡೆ ಸಿದ್ದರಾಮಯ್ಯನವರು ಯಾವ ಒಪ್ಪಂದನೂ ಇಲ್ಲ, ಮಣ್ಣಾಂಗಟ್ಟೆನೂ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳ್ತಾರೆ. ಮೊನ್ನೆ ಹಾಸನದಲ್ಲಿ ಸಮಾವೇಶ ಮಾಡಿದ್ರಲ್ಲ, ಅದು ಎಲ್ಲಾದ್ರೂ ನಿಮ್ಗೆ ಕಾಂಗ್ರೆಸ್ ಸಮಾವೇಶ ಅಂತ ಅನ್ನಿಸ್ತಾ? ಮತ್ತೊಂದು ಸಿದ್ದರಾಮೋತ್ಸವದ ರೀತಿನಲ್ಲಿ ಬಿಂಬಿಸಿದ್ರು, ಅಹಿಂದ ಸಮಾವೇಶದ ರೀತಿ ಸಿದ್ದರಾಮಯ್ಯನವರು ಅದನ್ನು ಮಾಡಿದ್ರು. ಒಂದರ್ಥದಲ್ಲಿ ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನನ ಹಾಸನ ಸಮಾವೇಶದಲ್ಲಿ ಮಾಡಿದ್ರು. ಆದ್ರೆ ಆ ಕಡೆ ಡಿ ಕೆ ಶಿವಕುಮಾರ್ ಅವರು ಕೈ ಕಟ್ಟಿ ಕೂರ್ತಾರ? ಖಂಡಿತ ಇಲ್ಲ. ರಾಹುಲ್ ಗಾಂಧಿ ಅವರ ಕೈನಲ್ಲೇ ಇದು ಕಾಂಗ್ರೆಸ್ನ ಸಮಾವೇಶ ಅಂತ ಹೇಳಿಸುವ ಮೂಲಕ ಸ್ವಲ್ಪ ಮಟ್ಟಿಗೆ ಸಿದ್ದು ವೇಗಕ್ಕೆ ಬ್ರೇಕ್ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಂತೂ ನಿಜ. ಅಧಿಕಾರಕ್ಕೆ ಬಂದಾಗ ರಾಮ ಲಕ್ಷ್ಮಣ ಜೋಡೆತ್ತಿನಂತಿದ್ದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಈಗ ಪರಸ್ಪರ ಹಾವು ಮುಂಗುಸಿ ರೀತಿಯಾಗಿದ್ದಾರೆ. ಆ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲೋ ಒಂದ್ ಕಡೆ ಕೂತು ಹೊಂಚು ಆಗ್ತಾ ಇರೋದಂತೂ ಸ್ಪಷ್ಟ. ಇಬ್ಬರ ಜಗಳದಲ್ಲಿ ಅಧಿಕಾರ ಅನ್ನೋ ತುಪ್ಪ ಜಾರಿ ನಮ್ಮ ರೊಟ್ಟಿಗೆ ಬಿದ್ರೂ ಬೀಳಬಹುದು, ಮುಖ್ಯಮಂತ್ರಿ ಆಗುವ ಅವಕಾಶ ಬಂದ್ರೂ ಬರಬಹುದು ಅಂತ ಹಗಲುಗನಸು ಕಾಣ್ತಾ ಇದ್ದಾರೆ ಒಂದು ಕಡೆ. ಇನ್ನು ನವೆಂಬರ್ ವರೆಗೂ ಟೈಮ್ ಇದೆ. ಪದೇ ಪದೇ ಸಭೆಗಳನ್ನ ಸಮಾರಂಭಗಳನ್ನ ಸಿದ್ದರಾಮಯ್ಯನವರು ಮಾಡಿ ಶಕ್ತಿ ಪ್ರದರ್ಶನ ಮಾಡ್ತಾ ಇರೋ ಉದ್ದೇಶನೇ ಈಗಿನಿಂದನೇ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡೋದು, ವಾರ್ನಿಂಗ್ ಕೊಡೋದು. ನನ್ನನ್ನು ಮುಟ್ಟೋದಿಕ್ಕೆ ಬಂದ್ರೆ ಸರ್ಕಾರದ ಖೇಲ್ ಖತಮ್ ಮಾಡ್ತೀನಿ ಅಂತ. ಬಾಯಿ ಮಾತಿಗೆ ಸಿದ್ದರಾಮಯ್ಯನವರು ಅಧಿಕಾರ ಹಸ್ತಾಂತರ ಏನಿದ್ರು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳ್ತಾನೆ ಮೇಲಿಂದ ಮೇಲೆ ಸಭೆ ಸಮಾರಂಭಗಳನ್ನ ಮಾಡ್ತಾ ತಮ್ಮ ಬೆಂಬಲಿಗರನ್ನ ಒಗ್ಗಟ್ಟಾಗಿಸ್ತಾ ಇದ್ದಾರೆ. ನೋಡಿ, ನನ್ನ ಬಳಿ ಇಷ್ಟು ಜನ ಶಾಸಕರ ಬೆಂಬಲ ಇದೆ, ನನ್ನನ್ನು ಮುಟ್ಟೋದಿಕ್ಕೆ ಬಂದ್ರೆ ಸರ್ಕಾರ ಇರಲ್ಲ ಅಂತ. ಬೆಳಗಾವಿನಲ್ಲಿ ಸಿದ್ದರಾಮಯ್ಯನವರು ಸೇರಿದ್ದ ಸಭೆಯಲ್ಲಿ ಚರ್ಚೆ ಆಗಿರೋದೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂತ. ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವ ಪಾಲಿಸಿ ಇದೆ ಕಾಂಗ್ರೆಸ್ನಲ್ಲಿ. ಲೋಕಸಭಾ ಚುನಾವಣೆವರೆಗೂ ಮಾತ್ರ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಮುಂದುವರಿಲಿ ಅನ್ನುವ ಒಪ್ಪಂದ ಆಗಿತ್ತು. ಆದ್ರೆ ಲೋಕಸಭಾ ಚುನಾವಣೆ ಮುಗಿದು ಆರು ತಿಂಗಳಾಗ್ತಾ ಬಂದ್ರೂನು ಹೈಕಮಾಂಡ್ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಚಕಾರ ಎತ್ತುತ್ತಾ ಇಲ್ಲ. ಇದು ಸಿದ್ದು ಬಣದ ಕೆಂಗಣ್ಣಿಗೆ ಗುರಿಯಾಗಿರೋದು. ಸಿದ್ದರಾಮಯ್ಯನವರ ಬಣದ ಪ್ಲಾನ್ ಏನು? ಈಗ ಪಕ್ಷದ ಚುಕ್ಕಾಣಿ ಡಿ ಕೆ ಶಿವಕುಮಾರ್ ಅವರ ಕೈಯಲ್ಲಿದೆ. ಅದನ್ನ ಹೇಗಾದ್ರೂ ಮಾಡಿ ತಪ್ಪಿಸಿ ತಮ್ಮ ಬಣಕ್ಕೆ ಪಡೆಯಬೇಕು. ಆ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಫೇಸ್ನೇ ಮುಂದಿಟ್ಟುಕೊಂಡು ಚುನಾವಣೆ ಎದುರಿಸಿದಂತಾಗತ್ತೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಕನಸಿಗೆ ತಣ್ಣೀರೆರಚೋ ಪ್ರಯತ್ನ ಅಷ್ಟೇ ಇದು. ಸಿಎಂ ಹುದ್ದೆಯಿಂದ ಡಿ ಕೆ ಶಿವಕುಮಾರ್ ಅವರನ್ನು ಆ ಮೂಲಕ ದೂರ ಇಡಬಹುದು. ಇದೇ ಉದ್ದೇಶಕ್ಕಾಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಈಗ ಮತ್ತೆ ಮುನ್ನೆಲೆಗೆ ಬಂದಿರೋದು. ಒಂದಂತೂ ಸ್ಪಷ್ಟ, ಎಲ್ಲಿಯವರೆಗೂ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಆಕ್ಟಿವ್ ಆಗಿರ್ತಾರೋ ಅಲ್ಲಿಯವರೆಗೂ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಕನಸಿಗೆ ಅಡ್ಡ ಬರ್ತಾನೆ ಇರ್ತಾರೆ. ನವೆಂಬರ್ ತಿಂಗಳಲ್ಲಿ ಏನಾದ್ರೂ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿಯುವ ಪರಿಸ್ಥಿತಿ ಬಂದ್ರೆ ತಮ್ಮ ಬಣದ ಸತೀಶ್ ಜಾರಕಿಹೊಳಿ ಅವರಿಗೆ ಅಥವಾ ಎಂ ಬಿ ಪಟೇಲ್ರಿಗೆ ಪಟ್ಟ ಕಟ್ತಾರೋ ಹೊರತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಿಕ್ಕೆ ಸುತಾರಾಮ್ ಒಪ್ಪಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.